ಬನ್ನಿ, ಯಾವ ರೀತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ, ಯಾವ ಬೇಡಿಕೆಗಳನ್ನು ಇಟ್ಟು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಅನ್ನೋದನ್ನ ನಿವೃತ್ತರ ಹತ್ರ ನಾನು ನೇರವಾಗಿ ಮಾತನಾಡ್ತಾ ಹೋಗ್ತೇನೆ. ಸರ್ ನಮಸ್ತೆ. ಏನ್ ಸರ್ ಇವತ್ತು ನಿಮ್ಮ ಪ್ರತಿಭಟನೆ ಉದ್ದೇಶ?
ನಮ್ಮ ಬೇಡಿಕೆ ಏನು ಇಲ್ಲ, ಬಹಳಷ್ಟು ಬೇಡಿಕೆ ಇಲ್ಲ, ಒಂದೇ ಒಂದು ಬೇಡಿಕೆ, ನಮ್ಮ ಪೆನ್ಷನ್ ಸರ್ಕಾರ ಡೈರೆಕ್ಟ್ ನಮಗೆ ಕೊಟ್ಟರು, ಮತ್ತೇನಿಲ್ಲ. ನಮಗೆ ಬೇಕಾದಷ್ಟು ಪೆನ್ಷನ್ ಅವ್ರು ಕೊಡ್ತಾ ಇಲ್ಲ. ಯಾಕಂದ್ರೆ ನಮ್ಗೆ 8.5 ಕೋಟಿ ಬೇಕು, ಅವ್ರು ಕೊಡ್ತಾರೆ 4.5 ಕೋಟಿ. 4 ಕೋಟಿ ಕೈಲಿ ಹಾಕ್ರಿ ಅಂತಾರೆ, ಕೈಲಿ ಎಲ್ಲಿಂದ ಹಾಕೋದು? ಕೈಯಿಂದ ಹಾಕಲಿಕ್ಕೆ ಈ ಕಲೆಕ್ಷನ್ ಇಲ್ಲ, ಯಾವುದೇ ಇನ್ಕಮ್ ಇಲ್ಲ ಯೂನಿವರ್ಸಿಟಿ. ನೀವು ಇಂಜಿನಿಯರಿಂಗ್ ಕಾಲೇಜ್ ತಗೊಂಡ್ರಿ, ಮೆಡಿಕಲ್ ಕಾಲೇಜ್ ತಗೊಂಡ್ರಿ, ಲಾ ಕಾಲೇಜ್ ತಗೊಂಡ್ರಿ, ನಮ್ಮ ಸುತ್ತಲೂ ಎಲ್ಲ ಏರಿಯಾ ಕಟ್ ಮಾಡಿ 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 ಸುಮಾರು 10 ಯೂನಿವರ್ಸಿಟಿ ಆಗ್ಯಾವ. ಎಲ್ಲ ಕಾಲೇಜಸ್ ಹೋದು ಎಲ್ಲ.
ಸರ್. ಮತ್ತೊಂದು ವಿಷಯ ಏನಂತಂದ್ರೆ, ಇವತ್ತು ನೀವು ಎಷ್ಟು ಗಂಟೆಯಿಂದ ಈ ಪ್ರತಿಭಟನೆಯನ್ನ ಸ್ಟಾರ್ಟ್ ಮಾಡಿದ್ರಿ? ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಂದ ಬಂದು ಇಲ್ಲಿ ಜಮಾವಣೆಗೊಂಡ್ರಿ ಅನ್ನೋದನ್ನ?
ಮುಖ್ಯವಾಗಿ ಇಲ್ಲಿ ಎರಡು ಸಂಘಟನೆಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ಈಗ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಒಂದು ವಿಶ್ವವಿದ್ಯಾಲಯದ ಶಿಕ್ಷಕೇತರ ನೌಕರರ ಸಂಘದ ಒಂದು, ಹಾಗೂ ವಿಶ್ವವಿದ್ಯಾಲಯ ನಿವೃತ್ತ ಶಿಕ್ಷಕರು ಅದರ ಹೆಸರು ಏನೈತಲ್ಲ ಪಿಂಚಣಿದಾರರ ಸಂಘ ಅಂತ ಮಾಡಿದ್ದೇವೆ. ಹೀಗಾಗಿ ಎರಡೂ ಸಂಘಗಳ ಒಟ್ಟಾರೆ ಸದಸ್ಯರ ಸಂಖ್ಯೆ 1800 ಇದೆ ನಮ್ದು. ಈ ಸದಸ್ಯರ ಮೇನ್ ಮುಖ್ಯ ಒಂದು ಉದ್ದೇಶ ಏನು ಅಂತಂದ್ರೆ, ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ನಾವು ಸುಮಾರು 1.5 ವರ್ಷದಿಂದ ಹಾಗೂ ಸರ್ಕಾರಕ್ಕೆ ನಮ್ಮ ಒಂದು ಬೇಡಿಕೆಯನ್ನು ಸಲ್ಲಿಸಿ ನಾವು ವಿನಂತಿ ಮಾಡ್ಕೊಳ್ತಾ ಬಂದ್ವಿ. ನಮ್ಮ ಪಿಂಚಣಿಯನ್ನು ಸರ್ಕಾರವೇ ಕೊಡಬೇಕು, ಸರ್ಕಾರದಿಂದ ಸಿಗಬೇಕಾದಂತ ಅನುದಾನ ವಿಶ್ವವಿದ್ಯಾಲಯಕ್ಕೆ ಸಿಗ್ತಾ ಇಲ್ಲ. ಆದ್ದರಿಂದ ಏನೈತಲ್ಲ, ನೀವು ಈ ನಮ್ಮ ಪಿಂಚಣಿಯನ್ನು ಸರ್ಕಾರ HRMS ಅಥವಾ ಏನೈತಲ್ಲ AG ಮೂಲಕ ನೀವು ಪಿಂಚಣಿಯನ್ನು ಇದನ್ನ ಮಾಡಬೇಕು ಅಂತ. ಯಾಕೆ ಅಂತಂದು ಹೇಳಿದ್ರೆ ಇದು ಪ್ರಶ್ನೆ ಬರ್ತದೆ. ಇದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದಿಂದ ಇದನ್ನ ಒಂದು ಕಮಿಟಿಯನ್ನು ಫಾರ್ಮ್ ಮಾಡಿದ್ರು ಸಿಂಡಿಕೇಟ್ ಸದಸ್ಯರು ಹಾಗೂ ನಾವು ಹೋಗಿ ವಿಶ್ವವಿದ್ಯಾಲಯದಿಂದ ಅಲ್ಲಿ ಬೆಂಗಳೂರಿಗೆ ಹೋಗಿ ಸರ್ಕಾರದ ಘನ ಸರ್ಕಾರದ ಮುಖ್ಯಮಂತ್ರಿಗಳನ್ನ, ಡೆಪ್ಯೂಟಿ CM ಅವ್ರನ್ನ ಮತ್ತು ಇವ್ರನ್ನ ಯಾರನ್ನೋ ಕಮಿಷನ್ Chief Secretary of Education, Chief Secretary of Finance ಇವ್ರನ್ನ ಭೇಟಿಯಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಮನಗಾಣಿಸ್ಕೊಂಡು ಬನ್ನಿ. ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಕೇವಲ 50ರಿಂದ 55 ಕೋಟಿ ರೂಪಾಯಿ ಮಾತ್ರ ಏನೈತಲ್ಲ ಆಂತರಿಕ ಸಂಪನ್ಮೂಲ. ಅದು ಎದಕ್ ಬೇಕಾಗ್ತೈತಿ ಅಂದ್ರೆ 30 ಕೋಟಿ ರೂಪಾಯಿ ಒಂದು ಪರೀಕ್ಷೆಗೆ ಬೇಕಾಗ್ತದೆ, ಇನ್ನು 35 ಕೋಟಿ ರೂಪಾಯಿ ಆಡಳಿತ ನಡೆಸಲಿಕ್ಕೆ ಬೇಕಾಗ್ತದೆ. ಹೀಗಿರುವಾಗ 125ರಿಂದ 130 ಕೋಟಿ ಪೆನ್ಷನ್ ವರ್ಷಕ್ಕೆ ಬೇಕಾಗೋದ್ರಿಂದ 9ರಿಂದ 9.5 ಕೋಟಿ ಪ್ರತಿ ತಿಂಗಳು ಬೇಕಾಗತ್ತೆ. ಸರ್ಕಾರ ಎಷ್ಟು ಕೊಡ್ತಾ ಇದೆ ಇಲ್ಲಿ? ಕೇವಲ 55 ಕೋಟಿ ಕೊಟ್ಟು ಉಳಿದದ್ದು ನಿಮ್ಮ ಸಂಪನ್ಮೂಲಗಳಿಂದ ಬರುತ್ತೆ ಅನ್ನೋ ಒಂದು ಶರ ಬರೆದು ಲೆಟರ್ ಕೊಡ್ತದೆ. ಇದನ್ನ ಮಾನ್ಯ ನಮ್ಮ ಇವರು MLC ನಮ್ಮ ಸಂಕನೂರವರು ವಿಧಾನ ಪರಿಷತ್ತಿನಲ್ಲಿ ಇದನ್ನ ಪ್ರಶ್ನೆ ಎತ್ತಿದ್ರು. ಅಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಕ್ಕೆ ಏನಿತ್ತಲ್ಲ ಯಾವುದೇ ಸಂಪನ್ಮೂಲಗಳು ಕಡಿಮೆ ಅದವು, ಆದ್ದರಿಂದ ಇದು ಸಂಪೂರ್ಣ ಪೆನ್ಷನ್ ಜವಾಬ್ದಾರಿಯನ್ನು ವಿಶ್ವವಿದ್ಯಾಲಯದ ಪರವಾಗಿ ನೀವು ಸರ್ಕಾರ ಹೊರಬೇಕು ಅಂತಕ್ಕಂಥ ಅಭಿಪ್ರಾಯ ಇದು ಮಾಡಿದ್ರೆ ಆವಾಗ ಒಂದು ಉತ್ತರ ಕೊಟ್ಟರು, ಇಲ್ಲ ನಾವು ಬೇಕಾಗ್ತಕ್ಕಂಥ ಸಂಪನ್ಮೂಲಗಳನ್ನು ಕಳಿಸ್ಕೊಡ್ತಾ ಇದ್ದೇವೆ ಅಂತ ಕೊಟ್ಟರು. ಆದ್ರೆ 55 ಕೋಟಿ ರೂಪಾಯಿ ಒಂದೊಂದು ಸ್ಯಾಂಕ್ಷನ್ ಮಾಡಿ ಅದ್ರ ಕೆಳಗೆ ಮತ್ತೆ ತಮ್ಮದೇ ಆದಂತ ಒಂದು ಶರ ಬರೋದು ಮತ್ತು ನಿಮ್ಮ ಸಂಪನ್ಮೂಲಗಳಿಂದಲೇ ಕೊಡ್ರಿ ಅಂತಂದೇಳಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಕಳಿಸ್ಬಿಟ್ರು. ಹೀಗಾಗಿ ವಿಶ್ವವಿದ್ಯಾಲಯ ಮತ್ತು ಸರ್ಕಾರ ಇವರು ಎರಡರ ನಡುವೆ ನಮ್ಮ ಈ ರೀತಿಯೆಲ್ಲ ಪೆನ್ಷನ್ದಾರರು ಸಾಯ್ಲಿಕ್ಕತ್ತಿದ್ದಾರೆ. ಇವರಲ್ಲಿರ್ತಕ್ಕಂಥದ್ದು ಅತಿ ಲೋವರ್ ಕ್ಲಾಸ್ ಅಂತಂದು ಹೇಳಿದ್ರೆ ದಿನಗೂಲಿಗಳಿದ್ದಾರೆ, ಅವರು ಇವತ್ತಿನ 70-80 ವಯಸ್ಸಿನವರಿದ್ದಾರೆ, ಅವ್ರಿಗೂ ಜೊತೆಗೆ ಪೆನ್ಷನ್ ಇಲ್ಲ. ಮತ್ತು ವಿಶ್ವವಿದ್ಯಾಲಯದ ಶಿಕ್ಷಕರು, ಶಿಕ್ಷಕೇತರು, ಎಷ್ಟೋ ವೈಸ್ ಚಾನ್ಸಲರು, ರಿಜಿಸ್ಟ್ರಾರು, ಫೈನಾನ್ಸ್ ಆಫೀಸರ್ ಆದವರು ಇವತ್ತಿನ ದಿವಸ ನಿಮ್ಮ ಎದುರಿಗೆ ಮಾತಾಡಿದ್ರಲ್ಲ, ಅವರು registrar, vice chancellor, finance officer ಇದ್ದಾರೆ. ಇಲ್ಲಿ 21-22ರ ಸಾಲಿನವರೆಗೆ ನಮಗೆ ಸರಿಯಾದ ಬ್ಲಾಕ್ ಗ್ರಾಂಟ್ ಕೊಡ್ತಿದ್ರು ಸರ್ಕಾರದವರು. 21-22ನೇ ಸಾಲಿನ ಬಿಟ್ಟ ನಂತರ ಅಲ್ಲಿ HRMS ಎಂಬ ಒಂದು ಅಂಶವನ್ನು ಗಣನೆಗೆ ತೆಗೆದುಕೊಂಡು ಕೇವಲ ವರ್ಕ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಏನೈತಲ್ಲ ಇಲ್ಲಿ ಅವರು ಪಗಾರ ಕಳಿಸ್ಕೊಡ್ತಾ ಇದ್ದಾರೆ. ಆ ಹೊತ್ತಿನಲ್ಲಿ ಪೆನ್ಷನ್ದಾರರು 1800 ಪೆನ್ಷನ್ದಾರರನ್ನ ಯಾವುದೇ ದೃಷ್ಟಿಯಿಂದ ಪರಿಗಣಿಸಿಲ್ಲ, ಅದಕ್ಕೆ ಬೇಕಾಗ್ತಕ್ಕಂಥ ಸಂಪನ್ಮೂಲಗಳನ್ನು ಪರಿಗಣಿಸಿಲ್ಲ ಮತ್ತು ಪೆನ್ಷನ್ದಾರನ್ನು ಪರಿಗಣಿಸಿಲ್ಲ. ಹೀಗಾಗಿ ಎಲ್ಲಾ ಪೆನ್ಷನ್ದಾರರು ನಾವು ಇವತ್ತಿನ ದಿವಸ ಬೀದಿ ಪಾಲಾಗ್ತಾ ಇದ್ದೀವಿ. ಇದಕ್ಕಾಗಿ ನಾವು ಒಂದೇ ಒಂದು ಪಾಯಿಂಟಿನ ಹೋರಾಟ ಏನು ಅಂದ್ರೆ, neither the government should take this ಇದನ್ನ ಇಶ್ಯೂ, ನಾರ್ ವಿಶ್ವವಿದ್ಯಾಲಯದ ಅಧಿಕಾರಿಗಳು ಹಾಗೂ ಸಿಂಡಿಕೇಟ್ ಸದಸ್ಯರು ಹಾಗೂ ಇಲ್ಲಿರ್ತಕ್ಕಂಥ ಫೈನಾನ್ಸ್ ಇವರು ಎಲ್ಲರೂ ಹೋಗಿ ಗೌರ್ಮೆಂಟಿಗೆ ಕನ್ವಿನ್ಸ್ ಮಾಡಿ ನಮ್ಮನ್ನೇನೈತಲ್ಲ ನಮ್ಮ ಇದನ್ನೇನೈತಲ್ಲ HRMS ಮೂಲಕ ನಮಗೆ ಪೆನ್ಷನ್ ಆಗುತ್ತೆ. ಇದೇ ಒಂದು ಎರಡು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತಿನ ದಿವಸ 1008 ಎಲ್ಲ ನಿಂತವರು ಎಲ್ಲರೂ ಹೋರಾಟ ಮಾಡ್ಲಿಕ್ಕೆ ಇದಕ್ಕೆ ಸರ್ಕಾರನೂ ಕಣ್ ತೆರಿಬೇಕು. ಒಂದ್ ವೇಳೆ ಇದಕ್ಕೆ ಸರ್ಕಾರ ಮತ್ತು ವಿಶ್ವವಿದ್ಯಾಲಯ ಕಣ್ ತೆಗಿಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರಪರ ಹೋರಾಟ ಮಾಡಿ ವಿಶ್ವವಿದ್ಯಾಲಯ ಬಂದ್ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತವೆ ಅಂತ ಹೇಳಿ ನಾವು ನಿಮ್ಮ ಮೂಲಕ ನಾವು ಸರ್ಕಾರಕ್ಕೂ ಹಾಗೂ ವಿಶ್ವವಿದ್ಯಾಲಯಕ್ಕೂ ತಿಳಿಪಡಿಸ್ತೇವೆ.
ಇವತ್ತು ನಮ್ಮ ಜೊತೆ ರಾಬರ್ಟ್ ದದ್ದಾಪುರ್ ಸರ್ ಇದ್ದಾರೆ. ನಿವೃತ್ತ ನೌಕರರ ಬಗ್ಗೆ ಯಾವ ರೀತಿ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನೋದನ್ನ ಅವರಿಂದ ಕೇಳೋಣ ಬನ್ನಿ.
ಯಾವತ್ತೂ ನಮ್ಮ ವಿಶ್ವವಿದ್ಯಾಲಯದ ನಿವೃತ್ತ ನೌಕರರ ನಾವು ಅದೇವಿ, ಇವತ್ತಿಂದ ಅಲ್ಲ. ನಾವು ಕಾಲೇಜ್ ಸೇರಿಬೇಕಾದ್ರೆ ನಮಗೆ ಮಾರ್ಗದರ್ಶನ ಮಾಡಬೇಕು. ಇವತ್ತಿನ ದಿವಸ ನಾವು ಆ ಜವಾಬ್ದಾರಿಯನ್ನು ನಾವು ತಗೊಂಡೀವಿ. ಅವ್ರಿಗೆಲ್ಲರಿಗೂ ಗೊತ್ತೈತಿ, ನಾವು ನಿಮಗೂ ಸ್ಪಷ್ಟವಾಗಿ ಹೇಳಿದ್ರು, ಸರ್ಕಾರ ನಮಗೆ ಯಾವ ರೀತಿ ಅನುದಾನ ಕೊಡ್ತಾ ಇಲ್ಲ, ಸರ್ಕಾರಕ್ಕೆ ಎರಡು ಮೂರು ಸಲ ನಮಗೆ ಭಾಳ ಸಲ ನಾವು ಬಂದಿಲ್ಲ. ಹೊಸದಾಗಿ ನಮಗೆ KM Khan ಅವರು ಅವರು ಬಂದ ಕೂಡಲೇ ಫಸ್ಟ್ ಅವ್ರ ಮೀಟಿಂಗ್ ಅವ್ರನ್ನೇನು ಸ್ವಾಗತ ಮಾಡಿದ್ವಿ, ಆ ಮೀಟಿಂಗ್ನಾಗ ನಾನು ಹೇಳಿದ್ದೆ. ಅವ್ರು ಸ್ವಾಗತ ಮಾಡಿ ನಾ ಮಾತಾಡುವೊಳಗೆ ನಾನು ಮಾತು ಇದ್ದೇ ಐತಿ, ಸರ್ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ನಿವೃತ್ತ ನೌಕರರಿಗೆ ತಿಂಗಳ ತಿಂಗಳ ಪೆನ್ಷನ್ ಸಿಗುವಂಗೆ ಆಗಬೇಕು, ಪಿಂಚಣಿ ಆಗಬೇಕು, ನೇರವಾಗಿ ಸರ್ಕಾರದಿಂದ ಆದರೆ ಭಾಳ ಸೂಕ್ತ, AGಯಿಂದ ಆಗುದಿಲ್ಲ ಅಂತ ಹೇಳಿ ಬಂದಿದ್ವಿ. ಈಗ ಸರ್ ಹೇಳ್ದಂಗೆ ಈಗ HRMದಿಂದ ಮಾಡುವಂಥ ಒಂದು ಪ್ರಕ್ರಿಯೆ ಆಗಬೇಕು. ಈಗ ಸರು ಈಗ ಚಾರ್ಜ್ ತೊಗೊಂಡಾರ ಅವರು. ನಾವು ಈಗ ಸ್ಪಷ್ಟವಾಗಿ ಅವರು ಆ ಮೀಟಿಂಗ್ನಾಗ ಹೇಳಿದರು, ಇಲ್ಲ ನಮ್ಮ ಕರ್ತವ್ಯ ಐತದ ಅಂತ ಹೇಳಿದ್ರು. ನಮ್ಮ ಕರ್ತವ್ಯ ಐತಿ, ಅವ್ರಿಗೆ ನಾವು ಕೊಡೋದು, ಅವ್ರಿಗೆ ಸೇವೆ ಮಾಡ್ಯಾರ, ನಾವು ಅವರಿಗೆ ವ್ಯವಸ್ಥೆ ಮಾಡೋದು ಅಂತ ಹೇಳಿದ್ದಾರೆ. ಅದಕ್ಕೆ ಯಾರು ಅವರು ಒಂದು ಸಾಂಕೇತಿಕವಾಗಿ ಇವತ್ತು ಮಾಡಿ ನಮ್ಮನ್ನು ಅನ್ನೋದಕ್ಕಿಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ನಾವು ಅವ್ರು ಕೂಡ ಕೈ ಜೋಡಿಸಿ ಸರ್ಕಾರಕ್ಕೆ ಪ್ರಾರ್ಥನೆಯನ್ನು ಮಾಡಿ ನೌಕರದಾರರ ಸಮಸ್ಯೆಯನ್ನು ಮುಂದಿನ ತಿಂಗಳದಿಂದನೇ ನೀವು ಪರಿಹಾರ ಮಾಡಿರಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ಸರ್, ಇವಾಗ ನಿಮ್ಮ ಪ್ರಮುಖ ಬೇಡಿಕೆಗಳೇನು, ಸರ್ಕಾರಕ್ಕೆ ಏನ್ ಹೇಳಕ್ಕೆ ಇಚ್ಛೆ ಬಯಸ್ತೀರಾ ಅನ್ನೋದನ್ನ ನೀವು ಹೇಳಿ.
ನಮಗೆ ಪ್ರತಿ ತಿಂಗಳ ಪಿಂಚಣಿ ಬರಬೇಕು. ನಮಗೆ ಪಿಂಚಣಿ ಕೊಡಬೇಕು ಅಂತ ಹೇಳಿ ನಮ್ಮ ಕುಲಪತಿಗಳನ್ನ, ಕುಲಸಚಿವರನ್ನಾಗಲಿ, ಎಜುಕೇಷನ್ ಮಿನಿಸ್ಟರ್ ಆಗಲಿ, ಅವರೆಲ್ಲರೂ ಭೇಟಿಯಾಗಿ ಇಲ್ಲಿ ಕೇಳಿದ್ರು ಕೂಡ ಅವರೇನು ಹೇಳ್ತಾ ಇದ್ದಾರೆ, ನಿಮ್ಮದು ಅಟಾನಮಸ್ ಬಾಡಿ ಇದೆ, ಅದಕ್ಕೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇದು ಯಾವಾಗಿಂದ ಬಂದಾಯ್ತು? 2021ನೇ ಇಸ್ವಿಯಿಂದ ಇದು ಪಿಂಚಣಿ ಕೊಡೋದನ್ನು, ಪಿಂಚಣಿ ಅನುದಾನ ಕೊಡೋದನ್ನು ಬಂದ್ ಮಾಡಿಬಿಟ್ರು. ಮೊದಲೇ ಬ್ಲಾಕ್ ಗ್ರ್ಯಾಂಟ್ ಕೊಡ್ತಿದ್ರು, ಅದನ್ನು 21ನೇ ಸಾಲಿಂದ ಒಟ್ಟು ಕೊಡ್ತಾ ಇಲ್ಲ. ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಪ್ರೈವೇಟ್ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳು ಏನದಾವ ಏಡೆಡ್, ಆ ಏಡೆಡ್ ಇನ್ಸ್ಟಿಟ್ಯೂಟ್ ಎಂಪ್ಲಾಯೀಸ್ಗೆ ಥ್ರೂ HRMS ಮತ್ತು AG through ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ನಮ್ಮ ಯೂನಿವರ್ಸಿಟಿ ಇದು ಕೂಡ ನಮ್ಮ ಎಂಪ್ಲಾಯ್ಸು ಕೂಡ ಅದನ್ನು ಅನ್ವಯಿಸ್ಬೇಕು, ಆ ಕಾನೂನು ಅನ್ವಯಿಸ್ಬೇಕು, ಅದ್ರಾಗ ನಾವು ಪಿಂಚಣಿ ಕೊಡಬೇಕು, ಸ್ಯಾಲ್ರಿ ಕೊಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಇಟ್ಟಿದ್ದೇವೆ. ಅದನ್ನು ಕೂಡ ಇದನ್ನು ಮಾಡಿಲ್ಲ. ಈಗ ನಾವು ಕುಲಪತಿಗಳಿಗೆ ಇದು ಮನವಿ ಕೊಟ್ಟಿದ್ದೀವಿ. ಲಾಸ್ಟ್ ಟೈಮ್ ಕೊಟ್ಟಾಗ ಅವ್ರು ಯಾವುದು ಇನ್ನೂ ಅವ್ರಿಗೆ ಹೊಸ ಕುಲಪತಿ ಇಲ್ಲ, ನಿಮ್ಮ ಮನವಿನ ನಾವು ನಾವು ಪರಿಹಾರ ಒದಗಿಸ್ಕೊಡ್ತೀವಿ ಅನ್ನುವಂಥದ್ದು ಮಾತನ್ನು ಹೇಳಿದ್ದಾರೆ. ಈಗ ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಸರ್ಕಾರದಿಂದ ಅನುದಾನಿತ ಕಾಲೇಜುಗಳು ಯಾವ ರೀತಿ ಕೊಡ್ತಾ ಇದ್ದೀರಿ ಅದೇ ರೀತಿ ನಮಗೂ ಸ್ಯಾಲ್ರಿ ಮತ್ತು ಪೆನ್ಷನ್ ಅಥವಾ ಪೆನ್ಷನ್ ಸೌಲಭ್ಯ ಏನು ನಾವು ಕೊಡಬೇಕು ಅನ್ನುವಂಥದ್ದು ಬೇಡಿಕೆ ಇಟ್ಟುಕೊಂಡು ನಾವು ಇವತ್ತಿನ ದಿವಸ ಅದು ಹೋರಾಟ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ.
ವಿಶ್ವವಿದ್ಯಾಲಯದ ಹಣಕಾಸು ವ್ಯವಸ್ಥೆಯನ್ನು ನಿಗದಿಪಡಿಸುವುದು ಹಣಕಾಸು ಸಂಸ್ಥೆ, ಇದು ಫೈನಾನ್ಸ್ ಕಮಿಟಿ. ಅಲ್ಲೇ ಫೈನಾನ್ಸ್ ಸೆಕ್ರೆಟರಿ ಮತ್ತು ಎಜುಕೇಷನ್ ಸೆಕ್ರೆಟರಿ ಬಂದಿರ್ತಾರೆ, ಗೌರ್ಮೆಂಟ್ನಿಂದ ನಾಮಿನೇಟೆಡ್ ಸಿಂಡಿಕೇಟ್ ಮೆಂಬರ್ಸ್ ಬಂದಿರ್ತಾರೆ, ರಿಜಿಸ್ಟ್ರಾರ್, ವೈಸ್ ಚಾನ್ಸಲರ್ ಎಲ್ಲ ಇರ್ತಾರೆ. ಸೋರ್ಸ್ ಆಫ್ ಇನ್ಕಮ್ ಎಷ್ಟಂತ ಅಂಕಿ ಸಂಖ್ಯೆ ಕೊಟ್ಟಿರ್ತಾರೆ. ಆಮೇಲೆ ಎಷ್ಟು ಎಕ್ಸ್ಪೆಂಡಿಚರ್ ಅಂತ ಅಂಕಿ ಸಂಖ್ಯೆ ಕೊಟ್ಟರು 130 ಕೋಟಿ ರೂಪಾಯಿ ಪೆನ್ಷನಿಗೆ ರೊಕ್ಕ ಬೇಕಂತ ಹೇಳಿದ್ರೆ 55 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಹೋಗ್ತಾರಲ್ಲ, ಇದು ಯಾವ ರೀತಿ ನ್ಯಾಯ? ಸೋರ್ಸ್ ಆಫ್ ಇನ್ಕಮ್ ಇಲ್ಲ ಅಂತ ಗುರ್ತಿದ್ರು ನಿಮ್ಮ ಸೋರ್ಸ್ ಆಫ್ ಇನ್ಕಮ್ನಾಗ ಮಾಡ್ಕೊಂಡು ಹೋಗ್ರಿ ಅಂತ ಹೇಳೋದು ಇದು ನ್ಯಾಯಯುತವಾದ ವಿಷಯ ಅಲ್ಲ. ನೀವು ಅಲ್ಲಿಂದ ಸೆಕ್ರೆಟ್ರಿ ಬೆಂಗಳೂರಿಂದ ಬಂದು ಇಲ್ಲಿ ಬಂದು ಅರ್ಧಂಬರ್ಧ ಮಾಡಿ ಹೋಗೋದು, ಸೋರ್ಸ್ ಆಫ್ ಇನ್ಕಮ್ನಾಗ ಮಾಡ್ಕೋರಿ ಅಂತ. ಸೋರ್ಸ್ ಆಫ್ ಇನ್ಕಮ್ ಎಷ್ಟಂತ 71 ಕೋಟಿ ರೂಪಾಯಿ ಸೋರ್ಸ್ ಆಫ್ ಇನ್ಕಮ್ ಐತಿ, 101 ಕೋಟಿ ರೂಪಾಯಿ ಇದು ಅದು ಇದು ಐತಿ ಕ್ಯಾಂಪಸ್ ಮೇಂಟೆನೆನ್ಸ್. ಅದು ನಮಗೆ ಪೆನ್ಷನ್ದವ್ರಿಗೆ ಕೊಡೋಕೆ ರೊಕ್ಕ ಉಳಿದಿಲ್ಲ ಅದ್ರಾಗ. ಇವರು 55 ಕೋಟಿ ಕೊಟ್ಟು ಉಳಿದಿದ್ದ ಪೆನ್ಷನ್ ಸೋರ್ಸ್ ಆಫ್ ಇನ್ಕಮ್ನಾಗ ಮಾಡ್ಕೊಂಡು ಹೋಗ್ರಿ ಅಂತಾರೆ. ಇದು ಇವರು ನಮ್ಮನ್ನು ಮುಂದೆ ಹಾಕ್ಸೋದು, ಇಲ್ಲ ಅಂದ್ರೆ ಸ್ವಾಯತ್ತತೆ ಸಂಸ್ಥೆ ಅಂತಾರೆ. ಸ್ವಾಯತ್ತ ಸಂಸ್ಥೆ ಆದರೆ ನಮ್ಮ ಕ್ಯಾಂಪಸ್ ಮೇಲೆಲ್ಲ ಗೌರ್ಮೆಂಟ್ನವರು ಹಾಸ್ಟೆಲ್ಗಳು ಕಟ್ಟಿದ್ರು, ಆ ರೊಕ್ಕ ನಮ್ಗೆ ಕೊಡಬೇಕಲ್ಲ, ಯೂನಿವರ್ಸಿಟಿ ಕೊಡಬೇಕಲ್ಲ, ಕೊಟ್ಟಿಲ್ಲ, ಪುಗ್ಸಟ್ಟಿ ತೊಗೊಂಡ್ರು. ಸ್ವಾಯತ್ತ ಸಂಸ್ಥೆ ಹೆಂಗೆ ಆಕತ್ರಿ? ಯೂನಿವರ್ಸಿಟಿ 735 ಎಕರೆದಾಗ ಇವ್ರು ಗೌರ್ಮೆಂಟ್ನವ್ರು ಹಾಸ್ಟೆಲ್ಗಳು ಕಟ್ಟಿದ್ರು. ಆ ಹಾಸ್ಟೆಲ್ ಕಟ್ಟಿದ ಜಾಗನ ರೊಕ್ಕ ಕೊಡಬೇಕಲ್ಲ ಸರ್ ಯೂನಿವರ್ಸಿಟಿಗೆ, ಕೊಟ್ಟಿಲ್ಲ. ಪುಗ್ಸಟ್ಟಿ ಜಾಗ ತೊಗೊಂತಾರೆ, ಪೆನ್ಷನ್ ಕೊಡೋದ್ರೆ ಪೆನ್ಷನ್ ಕೊಡೋಕ್ಕಾಗಂಗಿಲ್ಲ, ಸ್ವಾಯತ್ತತೆ ಅದು. ಇದು ನ್ಯಾಯನ ಅಂತ ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೇನೆ. ನಮ್ಮ ಜಾಗ ತೊಗೊಂಡ್ಮೇಲೆ ನಮ್ಗೆ ರೊಕ್ಕ ಕೊಡಬೇಕಲ್ಲ ವಿಶ್ವವಿದ್ಯಾಲಯಕ್ಕೆ, ಪೆನ್ಷನಾರು ಕೊಡಬೇಕು, ಅದು ಇಲ್ಲ ಇದು ಇಲ್ಲ, ಹಿಂಗದ ಪರಿಸ್ಥಿತಿ. ದಯವಿಟ್ಟು.
ಇದಿಷ್ಟು ನಿವೃತ್ತಿ ನೌಕರರ ಪ್ರತಿಭಟನಾಕಾರರ ಆಕ್ರೋಶದ ಮಾತುಗಳನ್ನು ಆಡ್ತಿರುವಂಥದ್ದು. ಏನಾದರೂ ಪಿಂಚಣಿ ಹಣವನ್ನ ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ನಮಗೆ ಪಿಂಚಣಿ ಬರಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ, ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಿರುವಂಥ ಪ್ರತಿಭಟನಾಕಾರರ ಮಾತು ನೇರವಾಗಿ ಮಾತುಗಳು ಹೇಳುವಂಥದ್ದು. ಇದೇ ರೀತಿಯಾಗಿ ಮುಂದುವರಿಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿರುವಂಥದ್ದು. ಈಗ ಪ್ರತಿಭಟನಾಕಾರರ ಬೇಡಿಕೆಗಳನ್ನ ಈಡೇರಿಸದೆ ಹೋದ್ರೆ ಉಗ್ರ ಸ್ವರೂಪವನ್ನು ತಾಳ್ತಾರೆ ಅನ್ನೋದನ್ನ ನಿಮಗೆ ನೇರವಾಗಿ ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಫೈರೋಜ್ ಜೊತೆ ಜಾಫರ್ ನದಾಫ್, Kranti Samachar, ಧಾರವಾಡ.